Hi guys, welcome to my channel Padmashree helpful. So ಇವತ್ತು ನಾನು 3 ಟಿಪ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ 3 ಸೂತ್ರನ ನೀವು ಫಾಲೋ ಮಾಡಿದ್ದೀರಾ ಅಂದರೆ ವೆಯ್ಟ್ ಲಾಸಲ್ಲಿ ತುಂಬ ಅದ್ಭುತವಾದ ಚೇಂಜಸ್ನ ನೀವು ಕಂಡುಕೊಬಹುದು. ಸೊ ಏನದು 3 ಟಿಪ್ಸು ಅಂತ ತಿಳ್ಕೊಂಬರ್ಲಿಕ್ಕೂ ಮುಂಚೆ, ಸೊ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಇರೋ ಬಟನ್ನ ಪ್ರೆಸ್ ಮಾಡಿ ಉಚಿತವಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನೀವು ಹೆಲ್ತಿ ವಿಡಿಯೋಸ್ನ ಎಂಜಾಯ್ ಮಾಡ್ಬೋದು, ಹೆಲ್ತಿ ಲೈಫ್ನ ಲೀಡ್ ಮಾಡಬಹುದು. ಓಕೆ ಗೈಸ್, 3 ಸೂತ್ರಗಳನ್ನ ಹೇಳ್ಕೊಡ್ತೀನಿ ವೆಯ್ಟ್ ಲಾಸಲ್ಲಿ ಅದ್ಭುತವಾದ ರಿಸಲ್ಟ್ ಪಡ್ಕೊಳ್ಳಿಕ್ಕೆ ಅಂತ ಹೇಳಿದೆ. ಇದು ಸಿಂಪಲ್ ಥಿಂಗ್ಸ್ ಆಗಿರುತ್ತೆ, ಅದನ್ನೇ ನಾವು ಫಾಲೋ ಮಾಡ್ತಾ ಇರಲ್ಲ, ತುಂಬ ಜನ ಅದನ್ನು ಫಾಲೋ ಮಾಡ್ತಿರಲ್ಲ. ಮೊದಲನೇದು ನಂಬರ್ 1, ಸೊ ನಿದ್ದೆ. ಮಿನಿಮಮ್ ನಾವು ವೆಯ್ಟ್ ಲಾಸಲ್ಲಿದ್ದಾಗ 8 ಅವರ್ಸ್ ಸ್ಲೀಪ್ ತೊಗೊಬೇಕು. ಸೊ ತುಂಬ ಜನ ಲೇಟ್ ನೈಟ್ ಮಲ್ಕೊಳ್ಳೋದ್ರಿಂದ, ಹಾಗೆ ಮಹಿಳೆಯರಾಗಿದ್ದರೆ ಮನೇಲಿ ಅಡುಗೆ ಕೆಲಸಗಳೆಲ್ಲ ಮಾಡಿ ನೀವು ಲೇಟಾಗಿ ಮಲಗ್ತೀರ ಎಲ್ಲರೂ ಮಲಗಿ ಆದಮೇಲೆ. ಹಾಗೆ ಇವಾಗಿನ ಕಾಲದ ಹುಡುಗಿರು ಆ ಥರ ಆದರೆ ಫೋನ್ ಅದು ಇದು ಯೂಸ್ ಮಾಡಿಕೊಂಡು ತುಂಬ ಲೇಟಾಗಿ ಲೇಟ್ ನೈಟ್ವರೆಗೂ ನಿದ್ದೆ ಮಾಡದೇ ಇರೋ ಥರ ಫೋನ್ ನೋಡೋದು ಈ ರೀತಿ ಇರುತ್ತೆ. ನಾವು ಮಲ್ಕೊಳ್ಳೋಕ್ಕೂ 1 ಅವರ್ ಮುಂಚೆನೇ ಫೋನ್ನ ಆಫ್ ಮಾಡಿ ಮಲಗಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಮ್ಮ ಐಗೂ ಕೂಡ ತುಂಬ ಒಳ್ಳೆಯದು, ಹಾಗೆ ನಾವು ಬೇಗನೆ ನಿದ್ದೆ ಕೂಡ ಮಾಡಬಹುದು. ಈ ಫಸ್ಟ್ ಒನ್ ಥಿಂಗಲ್ಲಿ ಏನಂದರೆ ನೀವು ನಿದ್ದೆನ 8 ಅವರ್ಸ್ ಕಂಪ್ಲೀಟಾಗಿ ಮಾಡಬೇಕು, weight loss ಆಗಬೇಕು ಅಂತ ಅಂದ್ಕೊಂಡಾಗ, ಹಾಗೆ ಆರೋಗ್ಯವಾಗಿ ಇರಬೇಕು ಅಂತ ಅಂದ್ಕೊಂಡಿರೋರು. ಈ ಚೇಂಜಸ್ನ ನೀವು ಮಾಡ್ಕೊಂಡು ನೋಡಿ, ಡೇ ಫುಲ್ ಎಷ್ಟು ಆ್ಯಕ್ಟಿವ್ ಆಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. So number second one water, ನೀರು. ಕೆಲವೊಬ್ಬರು ತುಂಬ ಎಲ್ಲ ತಿಳಿದಿರೋರು ಕೂಡ ವರ್ಕ್ ಲೋಡ್ ಇರುತ್ತೆ, ವರ್ಕ್ ಬ್ಯುಸಿ ಇರುತ್ತೆ, ಆ ಕೆಲಸ ಈ ಕೆಲಸ ಅಂದ್ಕೊಂಡು ನಾವು ನೀರು ಕುಡಿಯೋದನ್ನೇ ಮರ್ತೋಗಿರ್ತೀವಿ. ದಿನದಲ್ಲಿ ನಾವು 12 ಗ್ಲಾಸಸ್ ಅಷ್ಟು ನೀರನ್ನ ಮಿನಿಮಮ್ ಕನ್ಸ್ಯೂಮ್ ಮಾಡಲೇಬೇಕು. ಆವಾಗೇ ನಮ್ಮ ಬಾಡಿ ಹೈಡ್ರೇಟ್ ಆಗಿರುತ್ತೆ, ಹಾಗೆ ನಮ್ಮ ಎಲ್ಲ ಆರ್ಗನ್ಸು ಕಾರ್ಯನಿರತವಾಗಿರುತ್ತೆ, ಆವಾಗ ನೀಟಾಗಿ ಕಾರ್ಯನಿರ್ವಹಣೆ ಮಾಡುತ್ತೆ. ಹಾಗೆ ನಮ್ಮ ಡೈಜೆಷನ್ಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಯಾರು ಎಷ್ಟು ವಾಟರ್ ಕುಡಿಬೇಕು ಅಂತ ವಿಡಿಯೋ ಇದೆ ಚಾನಲಲ್ಲಿ ಆಲ್ರೆಡಿ ಮಾಡಿದ್ದೀನಿ, ನೀವು ಚೆಕ್ ಮಾಡಬಹುದು. ಹಾಗೆ ನೀರು ಕುಡಿದ್ಬಿಟ್ಟು ಕೂಡ ನೀವು ವಾಟರ್ನ ಮೇಂಟೈನ್ ಮಾಡಿಕೊಂಡು ಕೂಡ ವೆಯ್ಟ್ ಲಾಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಕೂಡ ವಿಡಿಯೋ ಇದೆ ಆಲ್ರೆಡಿ, ಅದನ್ನು ಕೂಡ ಚೆಕ್ ಮಾಡಿ ವೆಯ್ಟ್ ಲಾಸಲ್ಲಿ ಇರೋರು. ಓಕೆ, ಥರ್ಡ್ ಟಿಪ್, ಇದು ಮೂರನೇ ಸೂತ್ರ ಅಂತಲೇ ಹೇಳ್ಬೋದು. ಇದು ಮೇನ್ ಥಿಂಗ್ ಅಂತಲೇ ಹೇಳ್ಬೋದು. ಊಟ ಬಿಟ್ಟರೆ ಸಣ್ಣ ಆಗಿಬಿಡ್ತೀನಿ ಅಂತ ಕೆಲವೊಬ್ಬರು ಊಟ ಟೈಮ್ನ ಸ್ಕಿಪ್ ಮಾಡ್ತಾರೆ ಅಥವಾ ಊಟ ಬಿಟ್ಬಿಡ್ತಾರೆ. ಹೀಗೆ ಮಾಡೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರೋ ಪೋಷಕಾಂಶಗಳು ಯಾವುದು ಸಿಗಲ್ಲ. ನ್ಯೂಟ್ರಿಯೆಂಟ್ ಸಿಗದೇ ಇದ್ದಾಗ ನಾವು weight loss ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾವು ತಿನ್ನೋ ಊಟನ ಟೈಮ್ಗೆ ಕರೆಕ್ಟಾಗಿ ತಿನ್ನಬೇಕು. ಇದರಿಂದ ನಮಗೆ ಅಸಿಡಿಟಿ ಕೂಡ ಆಗಲ್ಲ, ಹಾಗಾಗಿ weight loss ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳು ಎಲ್ಲನೂ ಫಿಲ್ಫುಲ್ ಆದ್ರೇ ಫ್ಯಾಟ್ ಅನ್ನೋದು ರಿಡ್ಯೂಸ್ ಆಗೋದು. ಅದನ್ನು ನಾವು ಸ್ವಲ್ಪ ತಿಂದ್ಬಿಡ್ತೀವಿ, ಹಾಗೆ ಲಾಸ್ ಮಾಡ್ಕೊತಾ ಇರ್ತೀವಿ ಅಂದರೆ ನೀವು ಫ್ಯಾಟ್ ಲಾಸ್ ಅದು 100% ಆಗಲ್ಲ.
ಅವತ್ತು ಒಂದು 2 ದಿನ weight loss ಆಗಿದೆ ಅಂತ ತೋರಿಸಿದ್ರು ಕೂಡ ವೆಯ್ಟ್ ಸ್ಕೇಲ್ ಮೇಲೆ ಮತ್ತೆ ಅದು 2-3 ಡೇಸಲ್ಲಿ ನಿಮಗೆ ಪುಟಾನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಕರೆಕ್ಟ್ ಇರೋ ಆಹಾರನ, ಹೆಲ್ದಿ ಆಹಾರನ ತಿನ್ಕೊಂಡು ನೀವು ವೆಯ್ಟ್ ಲಾಸ್ನ ಮಾಡ್ಕೊಳ್ಳಿ. ಇದು 3 ಥಿಂಗ್ನ ಮೇನ್ ನೀವು ಫಾಲೋ ಮಾಡ್ಕೊಂಬಂದರೆ ನಿಮಗೆ 15 to 20 ಡೇಸಲ್ಲಿ ರಿಸಲ್ಟ್ ಅನ್ನೋದು ಶೋ ಆಗುತ್ತೆ. ಹಾಗೆ ನೀವು ಎಲ್ಲ ತಿನ್ಕೊಂಡು ಮನೇಲಿ ಇದ್ಕೊಂಡು ಎಲ್ಲನೂ ನೀಟಾಗಿ ಮೇಂಟೈನ್ ಮಾಡಿಕೊಂಡು weight loss ಮಾಡ್ಕೊಬೇಕು ಅಂದರೆ ನಿಮ್ಮೆಲ್ರಿಗೂ ಇದ್ದೇ ಇದೆ ನಮ್ಮ ಡಯಟ್ ಪ್ಲಾನ್ಗಳು. ಇದು ಹೇಗೆ ಮೇಡಮ್, ನಿಮ್ಮ diet plan ತಿಳ್ಕೊಳ್ಳೋದು ಹೇಗೆ, ನಾವು ಎಲ್ಲನೂ ಮೇಂಟೈನ್ ಮಾಡೋದು ಹೇಗೆ ಅಂದರೆ, ನೀವು ಯಾರೇ ಆಗಿರ್ಬೋದು, ಮನೇಲಿ ಕೆಲಸ ಮಾಡೋರು ಆಗಿರ್ಬೋದು, ಆಫೀಸ್ಗೆ ಹೋಗಿ ಕೆಲಸ ಮಾಡೋರು ಆಗಿರ್ಬೋದು, ನೀವು ಮನೆ ಊಟನ ಮಾಡಿಕೊಂಡು ನಿಮ್ಮ ದೇಹಕ್ಕೆ ಬೇಕಾಗಿರೋ ಊಟನ ಮಾಡಿಕೊಂಡು ತೂಕನ ಕಡಿಮೆ ಮಾಡ್ಕೊಬಹುದು. ಸೊ ಇವ್ರು ನನ್ನ ವೀವರ್. ಸೊ ಎಷ್ಟು ರಿಸಲ್ಟ್ನ ಹೇಗೆ ಪಡ್ಕೊಂಡ್ರು ಅವ್ರು ಹೊಟ್ಟೆ ತುಂಬ ತಿನ್ಕೊಂಡು ಅಂತ ತಿಳ್ಕೊಂಬನ್ನಿ. ಇದೇ ಥರ ನೀವು ಕೂಡ ನಮ್ಮ ಡಯಟ್ ಪ್ಲಾನ್ಗಳ ಮೂಲಕ ತೂಕನ ಕಡಿಮೆ ಮಾಡ್ಕೊಬಹುದು. ಗೈಸ್, ಬನ್ನಿ ಫಸ್ಟು ಅವರ ಫೀಡ್ಬ್ಯಾಕ್ ತಿಳ್ಕೊಂಬರೋಣ. ಅದಾದಮೇಲೆ ನೀವೇ ಡಿಸೈಡ್ ಮಾಡಿ ನೀವು ಕೂಡ diet plan ತೊಗೊಂಡು ಹೆಲ್ತಿಯಾಗಿ ನಿಮ್ಮ ಮನೆಯಿಂದನೇ ತೂಕನ ಇಷ್ಟೊಂದು, ಅದು ಕೇವಲ 30 ದಿನದಲ್ಲಿ ಇಳಿಸ್ಕೊಂಡ್ಬಿಡಬಹುದು ಅಂತ.
ಹಲೋ, ಹಾಂ ಹೇಳಿ.
ಹಾಯ್ ಜಮುನಾ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ ಮೇಡಮ್.
<laughs> ಓಕೆ ಜಮುನಾ, ನೀವು ನಮ್ಮ diet plan ತಗೊಂಡಿದ್ದೀರಾ ಅಲ್ವಾ?
ಹೌದು ಮ್ಯಾಮ್.
15 ಡೇಸಲ್ಲಿ ಎಷ್ಟು ವೆಯ್ಟ್ ರಿಡ್ಯೂಸ್ ಮಾಡ್ಕೊಂಡಿದ್ದೀರಾ?
5 kgs weight reduce ಮಾಡ್ಕೊಂಡಿದ್ದೀನಿ ಮೇಡಮ್.
ಹಾಗೆ ಏನೆಲ್ಲ ಚೇಂಜಸ್ ಆಗಿದೆಪ್ಪ ಕೇವಲ 15 ದಿನದಲ್ಲಿ ನಿಮಗೆ?
ಬಾಡಿ ಎಲ್ಲ ಲೈಟ್ ವೆಯ್ಟ್ ಫೀಲ್ ಆಗ್ತಿದೆ ಮೇಡಮ್.
ಓಕೆ.
ಮತ್ತು ಹೇರ್ ಫಾಲ್ ತುಂಬ ಆಗ್ತಿತ್ತು, ಅಂದರೆ ಜಾಸ್ತಿ ಅಂದರೆ ಜಾಸ್ತಿನೇ.
ಓಕೆ.
ನನಗೆ ಭಯ ಆಗ್ತಿತ್ತು, ಏನಪ್ಪ ಇಷ್ಟು ಕೂದಲು ಅಂತ. ಬಟ್ ಕಂಟ್ರೋಲ್ ಆಗಿದೆ ಈಗ ಸ್ವಲ್ಪ.
ಓಕೆ. ಓಕೆ.
ಮತ್ತು ಸ್ಕಿನ್ನು ಅಷ್ಟೇ ಗ್ಲೋ ಆಗಿದೆ ಮೇಡಮ್.
ಸ್ಕಿನ್ ಎಲ್ಲ ಗ್ಲೋ ಆಗಿಬಿಟ್ಟಿದ್ಯಾ?
ಹಾಂ, ಹೌದು.
ಆಕ್ಚುಲಿ ನೀವು ಜಸ್ಟ್ ವೆಯ್ಟ್ ಲಾಸ್ಗೆ ಅಂತ ನಮ್ಮ diet plan ತಗೊಂಡಿದ್ದಲ್ವಾ?
ಹಾಂ, ಹೌದು ಮ್ಯಾಮ್.
ಆದರೆ ಇಷ್ಟೆಲ್ಲ ರಿಸಲ್ಟ್ ಸಿಕ್ಕಿದ್ಯಾ?
ಹಾಂ, ಹೌದು ಮ್ಯಾಮ್.
ಖುಷಿ ಕೊಡ್ತಾ ಇದೆಯಪ್ಪ ನಮ್ಮ diet plan ನಿಮಗೆ?
ಹೌದು ಮ್ಯಾಮ್, ಖುಷಿ ಆಗ್ತಿದೆ.
ಜಮುನಾ, ನೀವು ಅನ್ಕೊಂಡಿದ್ರಾ ನಮ್ಮ diet plan ಇಂದ ಕೇವಲ 15 ದಿನದಲ್ಲಿ 5 kg weight loss ಮಾಡಿಕೊಂಡು ಇಷ್ಟೆಲ್ಲ ರಿಸಲ್ಟ್ ಪಡ್ಕೊಬೋದು ಅಂತ?
ಅಂದರೆ 5 kg ಅಂತ ಅಂದ್ಕೊಂಡಿರಲಿಲ್ಲ ಮೇಡಮ್, weight loss ಆಗುತ್ತೆ ಅಂದ್ಕೊಂಡಿದ್ದೆ. ಬಟ್ 5 kg ಆಯಿತು, ಖುಷಿ ಆಯಿತು.
ಓಕೆ. ಓಕೆ.
ಹಾಂ.
ಓಕೆಪ್ಪ, ಇಂಚ್ ಲಾಸ್ ಕೂಡ ಆಗಿದೆಯಾ? ಹೊಟ್ಟೆ ಸುತ್ತಳತೆ ಕಡಿಮೆ ಆಗಿದೆಯಾ?
ಹೌದು ಮ್ಯಾಮ್, ಹೌದು ಮ್ಯಾಮ್.
Okay okay okay. ಇವಾಗ ಫಸ್ಟ್ ಇರೋದಕ್ಕೂ ಎನರ್ಜಿ ಇವಾಗ ಇರೋದಕ್ಕೂ ಎಲ್ಲ ಚೇಂಜಸ್ ಆಗಿದೆಯಾ?
ಹಾಂ, ಹೌದು ಮ್ಯಾಮ್. ಅದೇ ಏನು ಅಂದರೆ ಅದು ಸ್ವಲ್ಪ ಸಣ್ಣ ಆಗಿದ್ದೀನಿ.
92 weight, over weight ಇರುತ್ತೆ ಅಲ್ವಪ್ಪ?
ಹಾಂ, ಹೌದು ಹೌದು ಮ್ಯಾಮ್.
ಹಾಗಾಗಿ ಸ್ವಲ್ಪ ಇವಾಗ ಹಂಗೆ ಅನ್ನಿಸ್ತಾ ಇದೆ. ಇನ್ನ ನೀವು ಜಸ್ಟ್ 15 ಡೇಸ್ಗೆ 5 kg ಅಷ್ಟು ಲಾಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹಾಂ, ಹೌದು ಮ್ಯಾಮ್.
ಇನ್ನು 15 ಡೇಸಲ್ಲಿ ನೀವು 5 kgs loss ಮಾಡ್ಕೊಂಡ್ಬಿಡ್ತೀರ.
ಹಾಂ, ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಮೇಡಮ್.
1 ಮಂತಲ್ಲಿ 10 kg achieve ಮಾಡ್ಕೊಂಡ್ಬಿಡ್ತೀರ.
ಹಾಂ ಹಾಂ, ಹೌದು ಮ್ಯಾಮ್.
ಜಮುನಾ, ನೀವು ನಮ್ಮ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನಮ್ಮ diet plan ಬಗ್ಗೆ?
ಹಾಂ ಮ್ಯಾಮ್. ನಿಮ್ಮ diet plan ಬಗ್ಗೆ ಅಂದರೆ ಏನು ಬೇರೆ ಟ್ಯಾಬ್ಲೆಟ್ಸ್ ಆಗಲಿ, ಜ್ಯೂಸು ಏನೇ ಡ್ರಿಂಕ್ಸ್ ಇರುತ್ತಲ್ವ ಮ್ಯಾಮ್, ಅದೆಲ್ಲ ಏನೂ ಇಲ್ಲದೆ ಬರೀ ನ್ಯಾಚುರಲ್ ಫುಡ್ಡು ಮನೇಲಿ ಮಾಡ್ಕೊಂಡು ತಿನ್ನುವಂಥದ್ದು, ರೀಸನಬಲ್ಲು ಇದೆ, ಎಲ್ಲ ತೊಗೋಬೋದು, ಆರೋಗ್ಯಕ್ಕೂ ಒಳ್ಳೆಯದೇ ಹೋಗ್ತಾ ಇದೆ ಮೇಡಮ್.
Okay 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 ಓಕೆ. ಆರೋಗ್ಯದಲ್ಲಿ ಏನಾದರೂ ಗುಡ್ ಅಂತ ಅನ್ಸಿದ್ಯಪ್ಪ?
ಹಾಂ, ಆ ಥರ ನನಗೆ ಮೇಜರ್ ಏನೂ ಇರಲಿಲ್ಲ ಮ್ಯಾಮ್. ಸ್ವಲ್ಪ ತಲೆನೋವು ಬರ್ತಿತ್ತು, ಬಟ್ ಈಗ ನೀರು ಚೆನ್ನಾಗಿ ಕುಡಿತಾ ಇದ್ದೀನಲ್ವಾ, ಅದು ತಲೆನೋವು ಕಡಿಮೆ ಆಗಿದೆ.
Okay okay, very good, very good ಅಪ್ಪ. ಸೊ ನಿಮಗೆ ನಂಬಿಕೆ ಇತ್ತಾ ನಮ್ಮ diet plan ಇಂದ ವೆಯ್ಟ್ ರೆಡ್ಯೂಸ್ ಆಗತ್ತೆ ಅಂತ?
ಹಾಂ, ಹೌದು ಮ್ಯಾಮ್, ಇತ್ತು.
<laughs> ಹೇಗಪ್ಪ ನಿಮಗೆ ನಮ್ಮ diet plan ಯಾರು ಸಜೆಸ್ಟ್ ಮಾಡಿದ್ರು? ಯೂಟ್ಯೂಬ್ ನೋಡ?
ಹಾಂ ಹಾಂ, ಯೂಟ್ಯೂಬಲ್ಲಿ ನಾನು ನೋಡ್ತಿದ್ದೆ ಮ್ಯಾಮ್. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮು ನಿಮ್ಮ ಹತ್ರ diet plan ತೊಗೊಂಡಿದ್ದೆ, ಆಗಲೂ 4-5 kgs ಮೇಲೆ ಸಣ್ಣ ಆಗಿದ್ದೆ.
Okay okay
ಆಮೇಲೆ ಕನ್ಸೀವ್ ಆದೆ ಅಂತ ಸ್ಟಾಪ್ ಮಾಡಿದೆ.
okay okay
ಮತ್ತು ಈಗ ಬೇಬಿ ಆಯಿತು, ಬೇಬಿಗೆ 1 year ಆಯಿತು.
okay okay
ಹಾಂ, ತೊಗೊಂಡಿದ್ದೀನಿ.
ಓಕೆ. ಇವಾಗ ಹ್ಯಾಪಿ ಬೇಬಿ ಇದೆಯಾ ನಿಮಗೆ?
ಹಾಂ, ಹೌದು ma'am.
<laughs> Okay okay Jamuna, thank you, thank you for calling.
ಹಾಂ, thank you ma'am.
Guys, ಕೇಳ್ಕೊಂಬಂದ್ರಿ ಅಲ್ವಾ? ಇಷ್ಟೇ, ನೀವು ತಿಂತ ತಿಂತ ತೂಕನ ಇಳಿಸ್ಕೊಬೋದು, ಹಾಗೆ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲನೂ ಸಾಲ್ವ್ ಮಾಡ್ಕೋಬಹುದು. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಕ್ಲಾರಿಫೈ ಬೇಕು diet plan ಬಗ್ಗೆ ಅಂದಾಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ತಿಳ್ಕೊಬಹುದು, ಇಲ್ಲ ಕಾಲ್ ಮಾಡಿ ಕೂಡ ನೀವು ಇನ್ಫಾರ್ಮೇಷನ್ನ ತಿಳ್ಕೊಬಹುದು. ಹಾಗೆ ಯಾರೆಲ್ಲ ಹೆಲ್ತ್ ಪ್ರಾಬ್ಲಮ್ಸಿಂದ ಬಳಲ್ತಾ ಇರ್ತಾರೆ, ಹಾಗೆ ವೆಯ್ಟ್ ಗೇನ್ ಆಗಿರ್ತಾರೆ, weight loss ಆಗಬೇಕು ಅಂತ ಸಫರ್ ಪಡ್ತಾ ಇರ್ತಾರೆ, ಅಂಥವ್ರಿಗೋಸ್ಕರ ಈ ವಿಡಿಯೋಸ್ನ ಶೇರ್ ಮಾಡಿ. ಹೀಗೆ ಮಾಡೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಅವ್ರು ನಿಮ್ಮನ್ನು ಜನ್ಮದಲ್ಲಿ ಮರೆಯೋದಿಲ್ಲ. Love you guys, thank you for watching, bye bye.